ಹಾಯ್ ಎಲ್ರಿಗೂ. ಸೊ ಫ್ರೆಂಡ್ಸ್, ಈ ವಿಡಿಯೋದ ಮೂಲಕ ನಾನು ಇವತ್ತೊಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಹಾಗೆ ಒಂದು ಸಜೆಷನ್ಸ್, ನನ್ನ ಕಿವಿ ಮಾತನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಜನ ನನಗೆ ಕಮೆಂಟ್ಸ್ ಮಾಡ್ತಾ ಇದ್ದೀರಿ, ಹಾಗೆ ಮೆಸೇಜ್ ಮಾಡ್ತಾ ಇದ್ದೀರಿ ಪರ್ಸ್ನಲಿ. ಆ್ಯಂಡ್ ಏನಪ್ಪ ಅಂದರೆ, ನನಗೆ ಇಷ್ಟು ವೀಕ್ ಆಗಿದೆ, ನನಗೆ ಯಾವಾಗ delivery ಆಗ್ಬೋದು, ಏನು ಎಂತ ಅಂತೇಳಿ ತುಂಬ ಜನ ಕೇಳ್ತಾ ಇರೋದು. ನನಗೆ ಯಾವಾಗ delivery ಆಗ್ಬೋದು, ನನಗೆ ಇಷ್ಟು ವಾರ ಅಂತೇಳಿ. ಸೊ ಅಂಥವ್ರಿಗೆ ಒಂದು ಕಿವಿ ಮಾತು ಹೇಳಬೇಕು ಅಂತಲೇ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಮೂವತ್ತೈದನೇ ವಾರದ ನಂತರ ಪ್ರತಿಯೊಬ್ಬ ಹೆಣ್ಣಿಗೂ, ಅಂದರೆ ಗರ್ಭಿಣಿಗೂ ಈ ಕ್ವಶನ್ ಬರೋದು ನಾರ್ಮಲ್. ಯಾವಾಗ ಆಗುತ್ತಪ್ಪ delivery, ನನಗೆ ಇವಾಗಲೇ ಆಗಿಬಿಟ್ರೆ ತುಂಬ ಚೆನ್ನಾಗಿರುತ್ತೇನೋ, ಸೊ ಈ ಪೇನ್ಸ್ ತಡ್ಕೊಳಕ್ಕಾಗ್ತಿಲ್ಲ, ಅನ್ಕಂಫರ್ಟಬಲ್ ತಡ್ಕೊಳಕ್ಕಾಗ್ತಿಲ್ಲ ಅಂತೇಳಿ. ನಿಜ, ಆದರೆ ನನಗೂ ಕೂಡ ಹಾಗೆ ಅನಿಸಿತ್ತು ಯಾವಾಗ ಆಗುತ್ತೆ ಅಂತೇಳಿ. ಸೊ ಇವಾಗ ಒಂದು ಮಾತು ಹೇಳೋದಾದ್ರೆ, ದಯವಿಟ್ಟು ಆ, ಅರ್ಥ ಮಾಡ್ಕೊಳ್ಳಿ, delivery ಆಗಬೇಕು ಅನ್ನೋ ಟೈಮ್ ಬಂತು ಅಂತಂದರೆ ಡೆಫಿನೆಟ್ಲಿ ಅದು ಯಾರು ಹೇಳಿದ್ರು ಕೂಡ ಆ, ನಿಲ್ಲಲ್ಲ, ಆಗುತ್ತೆ. ಸೊ ಆದರೆ ಮೂವತ್ತೈದು ವಾರ, ಮೂವತ್ತಾರು ವಾರ ಆದಮೇಲೆ ಪೇನ್ಸ್ ಅಂತೂ ಇರೋದು ಖಂಡಿತ. ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು ವಾರದಲ್ಲಿ delivery ಆದ್ರೇ ಆರೋಗ್ಯವಾಗಿರುತ್ತೆ ಮಗು, ಮಗುಗೆ ತುಂಬ ಆರೋಗ್ಯ. ಪರ್ಟಿಕ್ಯುಲರ್ಲಿ ಈ ಒಂದು ಶಾರ್ಟ್ ಟೈಮಿಂಗ್ಸ್ ಏನಿರುತ್ತೆ, ಈ ಒಂದು ಶಾರ್ಟ್ ಟೈಮಿಂಗ್ಸಲ್ಲಿ ನಾವು ಯಾವಾಗ ಆಗುತ್ತೆ, ಯಾವಾಗ ಆಗಬೇಕು, ಇವಾಗಲೇ ಆಗಿಬಿಟ್ರೆ ಚೆನ್ನಾಗಿರುತ್ತೆ ನನಗೆ ಆ ಪೇನ್ ಈ ಪೇನ್ ಅನ್ನೋದಕ್ಕಿಂತ ಜಸ್ಟ್ ಇನ್ನೊಂದು ಸ್ವಲ್ಪ ದಿನ ಈ ಟೈಮ್ ನನಗಿರುತ್ತೆ ಅಂತ ಹೇಳಿ ಅದನ್ನು ಫೀಲ್ ಮಾಡಿ ಆ ಮದರ್ಹುಡ್ ಅನ್ನೋದನ್ನು ಎಂಜಾಯ್ ಮಾಡಿದ್ರೆ, ಆ ಮೂಮೆಂಟ್ಸ್ ಜೊತೆ ಎಂಜಾಯ್ ಮಾಡಿದ್ರೆ, seriously we are very very felt good. ಹಾಗೆ ಪಾಸಿಟಿವ್ ವೈಬ್ರೇಷನ್ ಜೊತೆ ಇರ್ತೀವಿ, ಹಾಗೆ ಪಾಸಿಟಿವ್ ರಿಸಲ್ಟ್ ಕೂಡ ನಮಗೆ ಬರುತ್ತೆ. ಸೊ ಹಾಗಾಗಿ ಎಲ್ರಿಗೂ ನನ್ನ ಕಡೆಯಿಂದ ಕಿವಿ ಮಾತೇನು ಅಂತಂದರೆ, ಯಾವಾಗ ಆಗುತ್ತೆ ಅನ್ನೋದ್ರ ಬದಲು ಇನ್ನೇನು ಆಗುತ್ತೆ, ಅಲ್ಲಿವರೆಗೂ ನಾನು ತುಂಬ ಚೆನ್ನಾಗಿ ಫೀಲ್ ಮಾಡ್ತೀನಿ, ಬೇಬಿ ಮೂಮೆಂಟ್ಸ್ನ ಫೀಲ್ ಮಾಡ್ತೀನಿ, ಸೊ ಎಂಜಾಯ್ ಮಾಡ್ತೀನಿ ಈ ಒಂದು ಟೈಮಿಂಗ್ಸ್ನ ಅಂದ್ಕೊಂಡ್ರೆ ಸೀರಿಯಸ್ಲಿ ತುಂಬ ಚೆನ್ನಾಗಿರುತ್ತೆ ಮೈಂಡ್ ಸೆಟ್ ಅನ್ನೋದು. ಎಲ್ರಿಗೂ ನನ್ನ ಕಡೆಯಿಂದ ಒಂದು ಜಸ್ಟ್ ಚಿಕ್ಕ ಸಜೆಷನ್.